ಮಾಜಿ ಮುಖ್ಯಮಂತ್ರಿಗಳಾದಂಥ ಕೆಂಗಲ್ ಹನುಮಂತಯ್ಯನವರ ಜನ್ಮದಿನ ಇವತ್ತು ಆ ಜನ್ಮದಿನವನ್ನ ವರ್ಷ ಸರ್ಕಾರ ಅವರನ್ನ ಸ್ಮರಣೆ ಮಾಡಿಕೊಂಡು ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಕೆಂಗಲ್ ಹನುಮಂತಯ್ಯನವರು ರಾಮನಗರ ಜಿಲ್ಲೆಯವರು ಜೊತೆಗೆ ಸಂವಿಧಾನ ಬಂದ ಮೇಲೆ ಮುಖ್ಯಮಂತ್ರಿ ಆಗಿದ್ದವರು ಅವ್ರ ಕಾಲದಲ್ಲಿ ಅವರು ಸಾರ್ವತ್ರಿಕ ಚುನಾವಣೆ ನಡೆದು ಆ ಚುನಾವಣೆಯಲ್ಲಿ ಗೆದ್ದು ಶಾಸಕಾಂಗ ಪಕ್ಷದ ನಾಯಕರಾಗಿ ಮುಖ್ಯಮಂತ್ರಿ ಆಗಿದ್ದರು ಇವತ್ತು ಈ ವಿಧಾನಸೌಧ ಇದೆಯಲ್ಲ ನಾವು ವಿಧಾನಸಭೆ ನಡೆಸ್ತಾ ಇದೆಯಲ್ಲ ಈ ವಿಧಾನಸಭೆಯನ್ನ ಕಟ್ಟಿಸ್ತವರು ಕೆಂಗಲನು ಮತ್ತೆ ಆದರೆ ದುರ್ದೈವ ಅದ್ರ ಉದ್ಘಾಟನೆ ಮಾಡಲಿಕ್ಕೆ ಬಿಡಲಿಲ್ಲ ಅಂತಕ್ಕಂಥ ಇವತ್ತಿಗೂ ಇದೆ ಆದರೆ ಕೆಂಗಲನ ಮತ್ತೆ ಒಬ್ಬ ದಕ್ಷ ಆಡಳಿತಗಾರರು ಕರ್ನಾಟಕವನ್ನ ಕರ್ನಾಟಕವನ್ನ ಅತ್ಯಂತ ದಕ್ಷತೆಯಿಂದ ಸುಮಾರು ನಾಲ್ಕು ವರ್ಷಗಳಿಗೂ ಹೆಚ್ಚು ಕಾಲ ನಾಲ್ಕೂವರೆ ವರ್ಷ ದಕ್ಷತೆಯಿಂದ ಆಳದಂತವ್ರು ಅವರು ಅವರ ಆಡಳಿತ ಇದೆಯಲ್ಲ ಅದೆಲ್ಲರಿಗೂ ಎಲ್ಲ ನಮ್ಗೆಲ್ರಿಗೂ ಕೂಡ ಮಾದರಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ ಈ ವಿಧಾನಸೌಧದಲ್ಲಿ ಪೂರ್ವಭಾತ್ ದಿಕ್ಕಿನಲ್ಲಿ ಜನರ ಕೆಲಸ ದೇವರ ಕೆಲಸ ಅಂತ ಸರ್ಕಾರ ಕೆಲಸ ಎರಡೂ ಒಂದೇ ಕೆಲಸ ಅಂದ್ರೂ ಒಂದೇ ಸರ್ಕಾರ ಕೆಲಸ ಸರ್ಕಾರದ ಕೆಲಸ ದೇವರ ಕೆಲಸ ದೇವರ ಕೆಲಸ ಅಂತ ಹೇಳ್ತಾ ಜನ ಜನಸೇವೆಯೇ ಜನಾರ್ದನ ಸೇವೆ ಅಂತ ಅದರ ಅರ್ಥ ಜನಸೇವೆಯೇ ಜನಾರ್ದನ ಸೇವೆ ಅಂತ ಸೊ ಅದರಲ್ಲಿ ಬದ್ಧತೆಯಿಂದ ಕೆಲಸ ಮಾಡಿದಂಥ ಸರ್ಕಾರದ ಕೆಲಸ ಮಾಡಬೇಕಾದ್ರೆ ಅತ್ಯಂತ ನಿಷ್ಠುರವಾಗಿ ಆಡಳಿತ ನಡೆಸ್ತಂಥವ್ರು ಅವರನ್ನು ಇವತ್ತು ಕರ್ನಾಟಕ ಏಕೀಕರಣಕ್ಕೆ ಶ್ರಮಿಸ್ತಂಥವು ಕರ್ನಾಟಕ ಏಕೀಕೃತ ದೇಶದಲ್ಲಿ ಕರ್ನಾಟಕ ಏಕೀಕರಣ ಆಗಲಿಕ್ಕೆ ಅವರು ಹಳೆ ಮೈಸೂರಾದರೂ ಕೂಡ ಏಕೀಕರಣ ಆಗಬೇಕು ಅಂತಕ್ಕಂಥದ್ರಲ್ಲಿ ಏಕೀಕರಣದಲ್ಲಿ ಭಾಗವಹಿಸಿದರು ಅದರ ವಿಶಾಲ ಕರ್ನಾಟಕ ಆಗಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ ಆಗಿತ್ತು ಸೊ ಹಾಗಾಗಿ ಅವರು ತತ್ವ ಆದರ್ಶಗಳಿದ್ದಾವಲ್ಲ ಅವೆಲ್ಲರೂ ಕೂಡ ನಮಗೆ ಮಾದರಿಗಳು ಮಾದರಿ ಅಂಥೇಳಿ ಇವತ್ತು ಅವರನ್ನ ಸ್ಮರಿಸಿಕೊಂಡು ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಸರ್ಕಾರದ ವತಿಯಿಂದ ಏಳು ಕೋಟಿ ಜನರ ವತಿಯಿಂದ ಮಾಡ್ತಾರೆ ಮಾತಾಡಲ್ಲಪ್ಪ ನಾನು ಸುಮ್ನೆ ನೀವು ಈಶ್ವರಪ್ಪ ಅವ್ರು ಹಿಂಗೆ ಹೇಳಿದ್ರು ಆ ಈಶ್ವರಪ್ಪ ಹಿಂಗೆ ವಿಜೇಂದ್ರ ಹಿಂಗೆ ಹೇಳದ ಇದನ್ನೇನ ಇದೇ ಇದೇ ಅವ್ರು ಹೇಳಿದ್ರೆ ಹೇಳ್ತಾರೆ ಕಾನೂನು ಕಾನೂನು ಏನ್ ಮಾಡಬೇಕು ಅದು ಮಾಡ್ತದೆ